ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಜಾಗೃತಿ ಟೆಕ್ ಫಾರ್ you. ಎಲ್ಲರಿಗೂ ಜಾಗೃತಿ ಟೆಕ್ ಫಾರ್ ಯುಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಕಳೆದೋಗಿರೋ ಬಸ್ ಪಾಸನ್ನು ಮತ್ತೆ ಯಾವ ಥರ ಪಡ್ಕೋಬೇಕು ಅಂತ. ನಿಮ್ಮ bus pass ಒಂದು ವೇಳೆ ಕಳೆದೋಗಿತ್ತು ಅಂತಂದರೆ ಅದನ್ನು ಮತ್ತೊಂದು ಸಲ ನೀವು ಅಪ್ಲಿಕೇಶನ್ನ ಹಾಕಿ ಆ ಬಸ್ ಪಾಸ್ನ ಮತ್ತೆ ನೀವು ತೊಗೋಬೋದು. ನೀವು ಅಪ್ಲಿಕೇಶನ್ನ ಹಾಕೋಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಬಂದು, ಒಂದು ನಿಮ್ಮ ಡಿಕ್ಲರೇಷನ್ ಫಾರಮ್, ಅಂದರೆ ನಿಮ್ಮ ಬಸ್ ಫಾರಮ್. ಅದಾದಮೇಲೆ ನೀವು ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕೇಸ್ನ ಫೈಲ್ ಮಾಡಬೇಕಾಗತ್ತೆ. ನನ್ನ bus pass ಕಳೆದೋಗಿದೆ, ನನಗೆ ಇನ್ನೊಂದು bus pass ಕೊಡೋಕ್ಕೆ ನೀವು ಅನುಮತಿ ಕೊಡಿ ಅಂತಂತ ಹೇಳಿದ್ರೆ ಅವರು ನೀವು ಕೊಟ್ಟಿರೋ ಲೆಟ್ರಲ್ಲಿ ಅವರೊಂದು ಸೀಲ್ ಮತ್ತು ಸೈನ್ ಹಾಕಿ ಕೊಡ್ತಾರೆ. ಆ ಎಫ್ ಐ ಆರ್ ಕಾಪಿ ಯಾವ ಥರ ಇರುತ್ತಂದರೆ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ, ನೀವು ನೋಡ್ಬೋದು. ಇದೊಂದು, ಅದಾದಮೇಲೆ ನಿಮ್ಮದೊಂದು ಬಸ್ ಫಾರಮ್ ಇರುತ್ತೆ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಸೊ ಇವೆರಡನ್ನೂ ಕೂಡ ನೀವು ನಿಮ್ಮ ಜೊತೆಗೆ ತೊಗೊಂಡೋದ್ರೆ ಇನ್ನೊಂದು ಸಲ ನೀವು ಅಪ್ಲಿಕೇಶನ್ ಹಾಕಿ ನೀವು ಬಸ್ ಪಾಸ್ನ ನೀವು ಮತ್ತೊಂದು ಸಲ ಪಡ್ಕೋಬೋದು. ಸೊ ಆ ವಿಡಿಯೋನ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೂ ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ರಿ. ಸೊ ಬನ್ನಿ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೀವು ಗೂಗಲ್ ಕ್ರೋಮಲ್ಲಿ ಫಸ್ಟು ಸೇವಾ ಸಿಂಧು ಅಂತ ಟೈಪ್ ಮಾಡಿಕೊಂಡು ನೀವು ಎಂಟರ್ ಕೊಟ್ಟರೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ನೀವು ನೋಡ್ಬೋದು. ಇದರಲ್ಲಿ ಕರ್ನಾಟಕ ಸರ್ಕಾರ ಸೇವಾ ಸಿಂಧು ಅಂತಿರುತ್ತೆ, ಆ ಕರ್ನಾಟಕ ಸೇವಾ ಸಿಂಧು ಪೋರ್ಟಲ್, ಅದನ್ನು ನೀವು ನಾವು ಓಪನ್ ಮಾಡ್ಕೊಳ್ರಿ. ಅದನ್ನು ಓಪನ್ ಮಾಡಿಕೊಂಡ್ರೆ ಸೇವಾ ಸಿಂಧು ಇಂಟರ್ಫೇಸ್ ಈ ಥರ ಓಪನ್ ಆಗುತ್ತೆ, ನೀವು ನೋಡ್ಬೋದು. ರೈಟಲ್ಲಿ ಲ್ಯಾಂಗ್ವೇಜ್ ಕೂಡ ಚೇಂಜ್ ಮಾಡ್ಕೋಬೋದು, ಕನ್ನಡ, ಇಂಗ್ಲೀಷ್ ಯಾವ್ದಾದ್ರು ಒಂದು ಚೇಂಜ್ ಮಾಡಿಕೊಂಡು ನೀವು ಕೆಳಗಡೆ ಬಂದರೆ ಇಲ್ಲಿ ವಿದ್ಯಾರ್ಥಿ bus pass ಅಂತೇಳಿರುತ್ತೆ. K S R T C ಮತ್ತು K K R T C ಎಲ್ಲನೂ ಕೂಡ ಇದೆ. ಅದರಲ್ಲಿ ಯಾವ್ದಾದ್ರು ಒಂದನ್ನು ಓಪನ್ ಮಾಡ್ಕೊಳ್ರಿ. ಈ ಥರ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಸೇವಾ ಸಿಂಧು ಲಾಗಿನ್ I D ಮತ್ತು ಪಾಸ್ವರ್ಡ್ನ ಹಾಕ್ಕೊಂಡು ನೀವು ಲಾಗಿನ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಲಾಗಿನ್ ಮಾಡ್ತಾ ಇರೋದು ಆ ಗ್ರಾಮವನ್ ಸೇವಾ ಸಿಂಧು I D. ನಿಮ್ಮ ಹತ್ರ ಗ್ರಾಮವನ್ I D ಇಲ್ಲ ಅಂತಂದ್ರೂ ಕೂಡ ನೀವು ನಿಮ್ಮದೇ ಆದ ಒಂದು ಸಿಟಿಸನ್ ಲಾಗಿನಲ್ಲಿ ನೀವು bus pass ಅಪ್ಲಿಕೇಶನ್ ಹಾಕ್ಬೋದು. ಅದು ಗೊತ್ತಿಲ್ಲ ಅಂತಂದರೆ ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ಸಿಟಿಸನ್ ಲಾಗಿನಲ್ಲಿ ಕೂಡ bus pass ಯಾವ ಥರ ಹಾಕೋದು ಅಂತ ನಾನು ನಿಮಗೆ ಆ ವಿಡಿಯೋ ಮಾಡಿ ಹಾಕ್ತೀನಿ. ಇಲ್ಲಿ ಒಂದು ವೆರಿಫಿಕೇಷನ್ ಕೋಡ್ ಇದೆ, ಅದನ್ನು ಹಾಕ್ಕೊಂಡು ನೆಕ್ಸ್ಟು ಅಲ್ಲಿ ಲಾಗಿನ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಆ ಲಾಗಿನ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ welcome to service plus ಅಂತ ಹೇಳ್ಬಿಟ್ಟು ಆ ಸೇವಾ ಸಿಂಧು ಓಪನ್ ಆಗುತ್ತೆ. ಆ ಲೆಫ್ಟಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ ಅಂತೇಳಿದೆ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ವ್ಯೂ ಆಲ್ ಅವೈಲಬಲ್ ಸರ್ವಿಸಸ್ ಅಂತೇಳಿ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಮಾಡ್ಕೊಂಡು ಇಲ್ಲಿ ಸುಮಾರು ಒಂದು ಆರು ಬಸ್ ಪಾಸ್ಗಳು ಓಪನ್ ಆಗುತ್ತೆ. ಆ K S R T C ಆಗಿರ್ಬೋದು, ಇಲ್ಲ K K R T C, ಮತ್ತು ನ್ಯೂ ಬಸ್ ಪಾಸ್ ಮತ್ತು ಕರೆಕ್ಷನ್ bus pass. ಅದರಲ್ಲಿ ಸೆಕೆಂಡ್ ಒನ್ ಇದೆ, ನಾನು ನಿಮಗೆ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ, application for K K R T C student bus pass correction ಅಂತ. ಅದನ್ನು ನೀವು ಓಪನ್ ಮಾಡ್ಕೊಳ್ರಿ. ನಾನು ನಿಮ್ಗೆ ಮಾರ್ಕ್ ಮಾಡಿ ತೋರಿಸಿದ್ದೀನಿ ಕೂಡ. ನೆಕ್ಸ್ಟ್ ಇಲ್ಲಿ ಪ್ರೊಸೀಡ್ ಟು ಅಪ್ಲೈ ಅಂತ ಕೊಡಬೇಕು.
ಕೊಟ್ಟರೆ ನಿಮಗೆ ಈ ಥರ ಓಪನ್ ಆಗುತ್ತೆ. ನೀವು ನೋಡ್ಬೋದು, ಆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಮರುಮುದ್ರಣ ವಿಳಾಸ ಬದಲಾವಣೆ ಅಥವಾ ವಿದ್ಯಾರ್ಥಿ ಬಸ್ ಪಾಸ್ನ ಆ ನಕಲು ಪಡೆಯುವ ಅರ್ಜಿ ಅಂತ. ಇಲ್ಲಿ ಅಪ್ಲಿಕೇಶನ್ ಫಾರ್ ಅಂತ ಕೇಳ್ತಾನೆ. ಅಂದರೆ bus pass ಕಳೆದೋಗಿದೆಯಾ, ಇಲ್ಲ ನಿಮ್ಮ ಕಾಲೇಜ್ ಚೇಂಜ್ ಆಗಿದೆಯಾ, ಇಲ್ಲ ನಿಮ್ಮ ನಿಮ್ಮ ಅಡ್ರೆಸ್ ಚೇಂಜ್ ಆಗಿದೆಯಾ, ಇಲ್ಲ ನಿಮ್ಮ bus pass ಡ್ಯಾಮೇಜ್ ಆಗಿದೆಯಾ, ಇಲ್ಲ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆಯಾ, ಇಲ್ಲ ಕ್ಯಾಶ್ ಬೇರೆ ಆಗಿದೆಯಾ, ಇದರಲ್ಲಿ ಯಾವ್ದು ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನಿಲ್ಲಿ ಆ ಲಾಸ್ ಆಫ್ bus pass ಅಂತ ತೊಗೋತೀನಿ. ಯಾಕಂದರೆ ನನ್ನ ಗೆಳೆಯನ bus pass ಕಳೆದೋಗಿದೆ. ಸೊ ಹಾಗಾಗಿ ನೀವು ನೆಕ್ಸ್ಟು ಆ ಅಪ್ಲಿಕೆಂಟ್ ಆಧಾರ್ ಕಾರ್ಡ್ ನಂಬರ್ ಹಾಕೋಬೇಕು. ನಾನು ಹಾಕೋತಾ ಇದ್ದೀನಿ. ನೀವು ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೊಂಡು ಗೆಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ಅವರು ಫಸ್ಟ್ ಏನು ಅಪ್ಲಿಕೇಶನ್ ಹಾಕಿರ್ತಾರೋ ಅದೆಲ್ಲನೂ ಕೂಡ ಓಪನ್ ಆಗುತ್ತೆ. ನೀವು ನೋಡ್ಬೋದು, ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ, ಓಪನ್ ಆಯಿತು. ಅವ್ರು ಫಸ್ಟ್ ಒನ್ ಅಂದರೆ ಆ ಫಸ್ಟ್ bus pass ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೇನು ಅವರು ಆ ಡೀಟೇಲ್ಸ್ ಕೊಟ್ಟಿರ್ತಾರೆ ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಓಪನ್ ಆಗುತ್ತೆ. ಅವ್ರ ಫೋಟೋ ಇದೆ, ಫೋನ್ ನಂಬರ್ ಇದೆ, ಮತ್ತು ಅವ್ರ ಅಡ್ರೆಸ್ ಇದೆ, ಅವ್ರ ಕಾಲೇಜ್ ನೇಮ್ ಇದೆ, ಎಲ್ಲನೂ ಇದೆ. ಇಲ್ಲಿ ಕೆಳಗಡೆ ಆ ಕೌಂಟರ್ ಅಂತೇಳಿ ಬರುತ್ತೆ. ಅದರಲ್ಲಿ ಆ ಸೆಲೆಕ್ಟ್ ಆ ಡಿವಿಷನ್, ನಮ್ದು ಯಾವ ಡಿವಿಷನ್ ಬರುತ್ತೋ ಅದನ್ನು ನೀವು ಕ್ಲಿಕ್ ಮಾಡ್ಕೋಬೇಕು. ನಮ್ಮದು ಒಂದು ಯಾದಗಿರಿ. ಅದಾದಮೇಲೆ ಆ ಡಿಪೋ ಯಾವ್ದು ಬರುತ್ತೆ ಡಿಪೋ ಕ್ಲಿಕ್ ಮಾಡ್ಕೋಬೇಕು. ಅದಾದಮೇಲೆ ಸೆಲೆಕ್ಟ್ the counter, ಅದು ಕೂಡ ಯಾದಗಿರಿ ಮಾಡಿಕೊಂಡು ಆ ಕೆಳಗಡೆ ಒಂದು ಆ ವೆರಿಫಿಕೇಷನ್ ಕೋಡ್ ಇದೆ, ಅದನ್ನು ನೀವು ಎಂಟ್ರಿ ಮಾಡಿಕೊಂಡು ನೀವು ನೆಕ್ಸ್ಟು ಆ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಎಂಟ್ರಿ ಮಾಡಿಕೊಂಡು ಆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ ನೆಕ್ಸ್ಟು ಅವ್ರ ಆಧಾರ್ ಕಾರ್ಡ್ ನಂಬರ್ಗೆ ಯಾವ ಫೋನ್ ನಂಬರ್ ಲಿಂಕ್ ಇರುತ್ತೋ ಆ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡ್ಕೊಳ್ರಿ. ಎಂಟ್ರಿ ಮಾಡಿಕೊಂಡು ಆ ವ್ಯಾಲಿಡೇಟ್ ಅಂತ ಕೊಟ್ಟರೆ ಆಧಾರ್ ಆ ವೆರಿಫೈಡ್ ಅಂತೇಳಿ ಬರುತ್ತೆ. ಓಕೆ, ನೀವು ನೋಡ್ಬೋದು ಲೋಡ್ ಆಗ್ತಾಯಿದೆ. ಓಕೆ, ಲೋಡ್ ಆಯಿತು. ಆ ಆಧಾರ್ ಕೂಡ ವೆರಿಫೈಡ್ ಆಯಿತು. ಅವರ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದೆ, ಒಂದ್ಸಲ ಚೆಕ್ ಮಾಡ್ಕೊಳ್ರಿ. ಒಂದು ವೇಳೆ ಏನಾದರೂ ರಾಂಗ್ ಇತ್ತು ಅಂದರೆ ಇಲ್ಲಿ ನೀವು ಎಡಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಎಡಿಟ್ ಮಾಡ್ಕೋಬೋದು. ಇಲ್ಲೆಲ್ಲ ಕರೆಕ್ಟ್ ಇದೆ. ನೆಕ್ಸ್ಟು ಅಟ್ಯಾಚ್ ಅನೆಕ್ಸರ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಬಂದು ಆ ಸೆಲ್ಫ್ ಡಿಕ್ಲರೇಷನ್ ಮತ್ತು ಆ ಎಫ್ ಐ ಆರ್ ಕಾಪಿ ಅಪ್ಲೋಡ್ ಮಾಡಬೇಕಾಗುತ್ತೆ. ನಾನು ನಿಮಗೆ ಫಸ್ಟ್ ತೋರಿಸಿದ್ದೆ ಆ ಸೆಲ್ಫು ಡಿಕ್ಲರೇಷನ್ ಅಂದರೆ ಏನು ಮತ್ತು ಎಫ್ ಐ ಆರ್ ಕಾಪಿ ಅಂದರೆ ಯಾವ ಥರ ಇರುತ್ತೆ ಅಂತ. ಅದನ್ನು ಇಲ್ಲಿ ನಾನು ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ತೀನಿ. ಫಸ್ಟು ಆ ಸೆಲ್ಫ್ ಡಿಕ್ಲರೇಷನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಬ್ರೌಸ್, ಓಕೆ. ಅದಾದಮೇಲೆ ನೆಕ್ಸ್ಟು ಆ ಎಫ್ ಐ ಆರ್ ಕಾಪಿನ ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಪ್ಲೋಡ್ ಮಾಡಿಬಿಟ್ಟು ಸೇವ್ ಅನೆಕ್ಷರ್ ಅಂತ ಕೊಟ್ಟರೆ ಮೇಕ್ ಪೇಮೆಂಟ್ ಅಂತೇಳಿ ಬರುತ್ತೆ. ಯಾಕಂತಂದರೆ ನೀವು ಸಿಟಿಸನ್ ಲಾಗಿನಲ್ಲಿ ಹಾಕಿದ್ರೆ ಪೇಮೆಂಟ್ ಮಾಡೋ ಅವಶ್ಯಕತೆ ಇರಲ್ಲ, ಡೈರೆಕ್ಟಾಗಿ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ನಾನು ಬಂದು ಆ ಗ್ರಾಮವನ್ ಏಜೆಂಟ್ ಆಗಿರೋದ್ರಿಂದ ನನ್ನಿಂದ ಒಂದು ಸರ್ವಿಸ್ ಚಾರ್ಜ್ ಕಟ್ ಆಗುತ್ತೆ. ಹಾಗಾಗಿ ನಾನು ಪೇಮೆಂಟ್ ಮಾಡಬೇಕಾಗುತ್ತೆ. ನಾನು ಪೇಮೆಂಟ್ ಮಾಡ್ತೀನಿ. ನಿಮಗೊಂದು ವೇಳೆ ಆ ಸಿಟಿಸನ್ ಲಾಗಿನಲ್ಲಿ ಅಪ್ಲಿಕೇಶನ್ ಹಾಕೋದು ಗೊತ್ತಾಗಿಲ್ಲ ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಟಿಸನ್ ಲಾಗಿನ್ನ ಯಾವ ಥರ ಮಾಡ್ಕೊಳ್ಳೋದು, ಆ ಸಿಟಿಸನ್ ಲಾಗಿನಲ್ಲಿ ಯಾವ ಥರ ಅಪ್ಲಿಕೇಶನ್ ಹಾಕೋದು ಎಲ್ಲನೂ ಕೂಡ ಹೇಳ್ತೀನಿ. ಹಾಗೆ ಈ ವಿಡಿಯೋ ಕೆಳಗಡೆ ನಮ್ಮ ವಾಟ್ಸಪ್ ಗ್ರೂಪ್ ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಜಾಯ್ನ್ ಆಗಿ. ಅಲ್ಲಿ ನೀವು ಏನೇ ಕ್ವಶನ್ ಕೇಳಿದ್ರು ಕೂಡ ನಿಮಗೆ ನಾನು ಆನ್ಸರ್ ಮಾಡ್ತೀನಿ. ಪೇಮೆಂಟ್ ಕೂಡ ಆಯಿತು ಅನಿಸುತ್ತೆ. ಓಕೆ, ಸಬ್ಮಿಟ್ ಅಂತ ಕೊಟ್ಟರೆ ಅಕ್ನಾಲಜ್ಮೆಂಟ್ ಕೂಡ ಬರುತ್ತೆ. ಬಂತು. ಇದನ್ನು ಒಂದು ಪ್ರಿಂಟೌಟ್ ತೊಗೊಂಡು ನಿಮ್ಮ ಬಸ್ ಫಾರಮ್ ಮತ್ತು ಆ ಎಫ್ ಐ ಆರ್ ಕಾಪಿನ ತೊಗೊಂಡು ನೀವು ಹತ್ತಿರದ ಬಸ್ ಡಿಪೋ ಅಥವಾ ಕರ್ನಾಟಕ ಒನ್ ಆಫೀಸಿಗೆ ಹೋದರೆ ನಿಮಗೆ ಒಂದು ಸ್ವಲ್ಪ ಫೀಸ್ ಅಂತಿರುತ್ತೆ, ಅದನ್ನು ತೊಗೊಂಡು ನಿಮಗೆ ಅವರು ಇನ್ನೊಂದು ಬಸ್ ಪಾಸ್ನ ಕೊಡ್ತಾರೆ. ಸೊ ಇಷ್ಟೇ ಆ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ರಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.